Hello dynamic traders, welcome back. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಹೊಸದಾಗಿ ವಿಸಿಟನ್ನು ಮಾಡಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಇವತ್ತು ನಾನು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ಟ್ರೇಡ್ ಆಪರ್ಚುನಿಟಿ ಇತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ಫಸ್ಟು ನಾನು ನಿಫ್ಟಿಯಲ್ಲಿ ಇದ್ದೀನಿ ನೋಡಿ. ನಿಫ್ಟಿಯಲ್ಲಿ ನಮಗೆ ಇವತ್ತು ಒಂದು ಬಿಗ್ ರ್ಯಾಲಿ ಆಯಿತು ಇವತ್ತು ಕಾಲ್ ಕಡೆ. ಸೊ ಹಾಗಾದರೆ ನಾವು ಈ ಒಂದು ರ್ಯಾಲಿಯಲ್ಲಿ ಯಾವ ರೀತಿ ಟ್ರೇಡ್ ಮಾಡ್ಬೋದಾಗಿತ್ತು ಅಂದರೆ ನೋಡಿ, ಇವತ್ತು ನಾನು ಒಟ್ಟು ಎರಡು ಟ್ರೇಡನ್ನು ತಗೊಂಡಿದ್ದೆ ನಿಫ್ಟಿಯಲ್ಲಿ. ಎಲ್ಲೆಲ್ಲಿ ನಾನು ಟ್ರೇಡನ್ನು ಮಾಡಿದೆ ಅಂದರೆ, ಫಸ್ಟ್ ಟ್ರೇಡ್ ಬಂದು ನಮಗೆ ಯಾವಾಗ ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಮೇಲ್ಗಡೆ ಈ ಕ್ಯಾಂಡಲ್ ಕ್ಲೋಸ್ ಆಯಿತು. ಈ ಕ್ಯಾಂಡಲ್ ಬಂದು ನಮಗೆ ನೈನ್ ತರ್ಟಿಯಲ್ಲಿ ಕ್ಲೋಸ್ ಆಯಿತು. ಓಕೆ, ನಾನು ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದೆ, ನಮಗೆ ಈ ಒಂದು ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಆವಾಗ ನಾನು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀನಿ ಅಂತ ನಾನು ಕ್ಲಿಯರಾಗಿ ಹೇಳಿದ್ದೆ ಪ್ರೀವಿಯಸ್ ವೀಡಿಯೋನಲ್ಲಿ. ಸೊ ಅದೇ ರೀತಿ ಇವತ್ತೇನಾಯಿತು, ಬೆಳಿಗ್ಗೆ ನಮಗೆ ನೈನ್ ತರ್ಟಿಯಲ್ಲಿ ಈ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ಈ ಕ್ಯಾಂಡಲ್ ಕ್ಲೋಸ್ ಆಗಿದ ತಕ್ಷಣ ನಾವು ಇಲ್ಲಿ ನಾವು ಒಂದು ಕಾಲ್ ಆಪ್ಷನ್ ಎಂಟ್ರಿನ ತಗೊಂಡ್ವಿ. ಫರ್ದರ್ ನಮಗೆ ಮೇಲೋಗಿ ಈ ಜಿಗ್ಜಾಗ್ ಬಂತಲ್ಲ, ಇಲ್ಲಿ ನಾವು ಎಕ್ಸಿಟನ್ನು ಮಾಡ್ಕೊಂಡ್ವಿ. ಏನಕ್ಕೆ ಅಂದರೆ ಈ ರೀತಿ ಜಿಗ್ಜಾಗ್ ಬಂದಾಗ ಫರ್ದರ್ ಇಲ್ಲಿಂದ ಡೌನ್ ಬರೋ ಚಾನ್ಸಸ್ಸು ಕೂಡ ಇರುತ್ತೆ. ಸೊ ಅದರಿಂದ ನಾವೇನು ಮಾಡಿದ್ವಿ, ಈ ಒಂದು ಜಾಗದಲ್ಲಿ ನಮ್ಮ ಒಂದು ಪೊಸಿಷನ್ನ ಎಕ್ಸಿಟ್ ಮಾಡ್ಕೊಂಡ್ವಿ. ಮತ್ತೆ ಯಾವಾಗ ನೆಕ್ಸ್ಟ್ ಕ್ಯಾಂಡಲು ಆ ಜಿಗ್ಜಾಗನ್ನು ಬ್ರೇಕ್ಔಟ್ ಮಾಡ್ತು ನೋಡಿ, ಬಾಟಮಲ್ಲಿ ಈ ರೀತಿ ಇಂಟು ಮಾರ್ಕ್ ಕಾಣಿಸ್ತಾ ಇದೆಯಾ? ಸೊ ಈ ರೀತಿ ಇಂಟು ಮಾರ್ಕ್ ಬಂದಾಗ ಈ ಜಿಗ್ಜಾಗ್ ಬ್ರೇಕ್ಔಟ್ ಆಯಿತು ಅಂತ. ಸೊ ಈ ರೀತಿ ಬ್ರೇಕ್ಔಟ್ ಆದಾಗ ಮತ್ತೆ ನಾವು ಎಂಟ್ರಿನ ತಗೊಂಡ್ವಿ. ಫರ್ದರ್ ಅಪ್ಸೈಡ್ ಮೇಲೋ ಮೇಲೋದಾಗ ಈ ಟಾಪಲ್ಲಿ ನೋಡಿ D M B O T S ಬಂದಿದೆ. ಪ್ರೀವಿಯಸ್ ಅಲ್ಲೂ ಕೂಡ ನಮಗೆ ಒಂದು ಟಾಪಲ್ಲಿ ನಮಗೆ D M B O T S signal ಬಂದಿತ್ತು. ಸೊ ಆ ಸಿಗ್ನಲ್ ಬಂದ ಮೇಲೆ ಮಾರ್ಕೆಟ್ ಒಂದು ಡೌನ್ ಆಗಿತ್ತು. ಸೊ ಯಾವಾಗ ಮತ್ತೆ ಈ ಒಂದು ಸಿಗ್ನಲ್ ಬಂತು, ಜೊತೆಗೆ ಇಲ್ಲಿ ನಮಗೆ ಜಿಗ್ಜಾಗ್ ಕೂಡ ಬಂತು. ಸೊ ಇದೇ ಟೈಮಲ್ಲಿ ಮತ್ತೆ ಆ ಒಂದು ಪೊಸಿಷನ್ ಏನಿತ್ತು ಅದನ್ನು ಕೂಡ ನಾವು ಎಕ್ಸಿಟ್ ಅನ್ನು ಮಾಡ್ಕೊಂಡ್ವಿ. ಸೊ ಇವೆರಡು ಟ್ರೇಡ್ ಬಂದು ಇವತ್ತು ನಿಫ್ಟಿಯಲ್ಲಿ ಇತ್ತು. ಓಕೆ, ಹಾಗಾದರೆ ನಾಳೆ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ನಾಳೆ ನಾವು ನಿಫ್ಟಿಯಲ್ಲಿ ಆಲ್ರೆಡಿ ಇವಾಗ ಪಾಸಿಟಿವ್ ನಮಗಿದೆ. ನಾನು ಒಂದು ವಿಡಿಯೋಲಿ ಹೇಳಿದ್ದೆ, ಕೆಲವೇ ದಿನಗಳಲ್ಲಿ ನಿಫ್ಟಿ ಬಂದು ಟ್ವೆಂಟಿ ಫೈವ್ ತೌಸಂಡನ್ನು ರೀಚ್ ಆಗುತ್ತೆ ಅಂತ. ಸೊ ಬಜೆಟ್ ಡೇ ದಿನ ನಮಗೆ ಮಾರ್ಕೆಟಲ್ಲಿ ಅಷ್ಟು ಒಂದು ಬುಲ್ಲಿಶ್ ರ್ಯಾಲಿ ಸಿಗಲಿಲ್ಲ. ಸೊ ಫರ್ದರ್ ಡೌನ್ ಬಂದಿತ್ತು. ಬಟ್ ನಾನು ಅವಾಗಿಂದ ಎಲ್ಲ ವಿಡಿಯೋನಲ್ಲೂ ಹೇಳ್ತಾ ಇದ್ದೆ, ನಿಫ್ಟಿ ಬಂದು ಇನ್ನೂ ಇಂಟ್ರಾವೀಕ್ ನಮಗೆ ಸೆಲ್ ಕೊಟ್ಟಿಲ್ಲ. ನಮ್ಗೆ ಇಂಟ್ರಾವೀಕ್ ಅಂದರೆ ಈ ಪರ್ಪಲ್ ಲೈನ್ ಮತ್ತು ಗ್ರೀನ್ ಲೈನ್ ನಮಗೆ ಸೆಲ್ ಕೊಟ್ಟಿಲ್ಲ ಇನ್ನು. ಇದು ಸೆಲ್ ಕೊಟ್ಟ ಮೇಲೆ ಮಾತ್ರ ನಾವು ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರ್ತೀವಿ, ಅಲ್ಲಿವರೆಗೂ ಕೂಡ ನಾವು ಪುಟ್ ಆಪ್ಷನ್ ಕಡೆ ನಾವು ಇಂಟ್ರೆಸ್ಟ್ ಇರೋದಿಲ್ಲ ಅಂತ ನಾನು ಪ್ರತಿ ವಿಡಿಯೋನಲ್ಲೂ ಕೂಡ ಹೇಳ್ಕೊಂಡ್ ಬರ್ತಾ ಇದ್ದೆ. ಅದೇ ರೀತಿ ಏನಾಯ್ತು, ಇವತ್ತು ಮಾರ್ಕೆಟ್ ನೋಡಿ, ಬೆಳಗ್ಗೆ ಯಾವಾಗ ನೈನ್ ತರ್ಟಿಲಿ ಈ ಒಂದು ಕ್ಯಾಂಡಲ್ ಕ್ಲೋಸ್ ಆಯಿತು. ಸೊ ಇಲ್ಲಿಂದ ನಮಗೆ ಫರ್ದರ್ ಅಪ್ಸೈಡ್ಗೆ ಒಂದು ಒಳ್ಳೆ ರ್ಯಾಲಿನ ಕೊಡ್ತು ನಿಫ್ಟಿ. ಸೊ ಹಾಗಾದರೆ ನಾವು ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ನಾಳೆ ನಾವು ಮಾರ್ಕೆಟ್ ಅಂದರೆ ನಾಳೆ ಅಂದರೆ ಸೋಮವಾರಕ್ಕೆ, ಓಕೆ, ಸೋಮವಾರ ನಾವು ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ಇಲ್ಲಿ ನೋಡಿ, ಮಾರ್ಕೆಟ್ ಬಂದು ಆಲ್ರೆಡಿ ಒಂದು ಯಾವ ಒಂದು ಸ್ಟೇಜಿಂದ ಅದು ಡೌನ್ ಬಂದಿತ್ತು ಅಂದರೆ ಯಾವ ಒಂದು ಟಾಪಿಂದ ಅದು ಡೌನ್ ಬಂದಿತ್ತು ಅದೇ ಒಂದು ಇದಕ್ಕೆ ರೀಚ್ ಆಗಿದೆ.
ಅದೇ ಒಂದು ಲೆವೆಲ್ಗೆ ಮಾರ್ಕೆಟ್ ಮತ್ತೆ ಬಂದಿದೆ. ಸೊ ಹಾಗಾದರೆ ಏನು ಅರ್ಥ ಅಂದರೆ ಇಲ್ಲಿ ಇನ್ನೂ ಒಂದು ಬೈಯರ್ಸ್ಗಳು ಆ್ಯಕ್ಟಿವೇಟ್ ಆಗಿದ್ದಾರೆ ಈ ಜಾಗದಿಂದ. ಓಕೆ, ಇಲ್ಲಿಂದ ಮತ್ತೆ ಬೈಯರ್ಸ್ಗಳು ಬಂದಿದ್ದಾರೆ. ನೆಕ್ಸ್ಟ್ ವೀಕಲ್ಲಿ ಮಾರ್ಕೆಟ್ ಬಂದು ಟ್ವೆಂಟಿ ಫೈವ್ ತೌಸಂಡನ್ನು ಈಸಿಯಾಗಿ ಕ್ರಾಸ್ ಮಾಡೋ ಚಾನ್ಸಸ್ ಇದೆ. ಆಲ್ಮೋಸ್ಟ್ ಈ ವೀಕಲ್ಲೇ ಅದು ಕ್ಲೋಸ್ ಆಗಬೇಕಾಗಿತ್ತು, ಬಟ್ ಬಜೆಟ್ ಇವೆಂಟ್ ಇರೋದ್ರಿಂದ ಅದು ನೆಕ್ಸ್ಟ್ ವೀಕ್ ಆಗುತ್ತೆ ಅಂತ ನಮ್ಮ ಒಂದು ಅನಾಲಿಸಿಸಲ್ಲಿ ನಾವು ತಿಳ್ಕೊಬೋದು. ನೋಡಿ, ನಾಳೆ ನಮಗೆ ಈ ಜಿಗ್ಜಾಗ್ ಬ್ರೇಕ್ಔಟ್ ಆಗಿದ ತಕ್ಷಣ ನಾವು ಏನಾದ್ರು ಬೆಳಿಗ್ಗೆ ಏನಾದರೂ ಗ್ಯಾಪ್ ಅಪ್ ಆದರೆ ಅಥವಾ ಸೋಮವಾರ ನಮಗೆ ಈ ಜಿಗ್ಜಾಗ್ ಬ್ರೇಕ್ಔಟ್ ಆದರೆ ಫರ್ದರ್ ಅವಾಗ ಮತ್ತೆ ನಾವು ಕಾಲ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಮಾರ್ಕೆಟ್ ಮೇಲೆ ಹೋಗುವಾಗ ಯಾವ್ದಾದ್ರು ಡೈನಮಿಕ್ ಕಾಜನ್ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಅಥವಾ ಫರ್ದರ್ ಏನಾದರೂ ಮಾರ್ಕೆಟ್ ಡೌನ್ ಬಂದು ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ, ಓಕೆ, ಇಲ್ಲಿ ನೋಡಿ ಸ್ಪೀಡ್ ಸಿಗ್ನಲ್ ನಮಗೆ ಯಾವ ರೀತಿ ಬೈ ಕೊಡ್ತು ಅದೇ ರೀತಿ ಸ್ಪೀಡ್ ಸಿಗ್ನಲ್ ನಮಗೆ ಸೆಲ್ ಕೊಟ್ಟರೆ ಫರ್ದರ್ ಅವಾಗ ನಾವು ಪುಟ್ ಆಪ್ಷನ್ ತಗೊಂತೀವಿ. ಪುಟ್ ಆಪ್ಷನ್ ತಗೊಂಡ್ರು ಕೂಡ ನಾವು ಜಾಸ್ತಿ ಹೋಲ್ಡ್ ಮಾಡೋದಿಲ್ಲ. ಇಂಟರ್ವೀಕ್ ಎಡ್ಜ್ ಪಾಯಿಂಟ್ ಆದರೆ ಅಥವಾ ಇಲ್ಲಿ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಆದರೆ ಅಥವಾ ಬಾಟಮಲ್ಲಿ ಯಾವ್ದಾದ್ರು ಒಂದು ಜಿಗ್ಜಾಗ್ ಬಂದರೆ, ಓಕೆ, ಜಿಗ್ಜಾಗ್ ಅಂದರೆ ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಒಂದು ಡಾಟ್ ಥರ ರೆಡ್ದು. ಸೊ ಅದೇ ರೀತಿ ಏನಾದರೂ ಬಾಟಮಲ್ಲಿ ಒಂದು ಗ್ರೀನ್ ಜಿಗ್ಜಾಗ್ ಬಂದರೆ, ಗ್ರೀನ್ ಕಲರ್ದೊಂದು ಜಿಗ್ಜಾಗ್ ಬಂದರೆ, ಸೊ ಅಲ್ಲಿ ನಾವು ಮತ್ತೆ ಕಾಲ್ ಆಪ್ಷನ್ ಎಂಟ್ರಿ ತಗೊಂತೀವಿ. ಫರ್ದರ್ ಅವಾಗ ಮತ್ತೆ ಅದು ಮೇಲೋಗೋ ಚಾನ್ಸಸ್ ಇರುತ್ತೆ. ಸೊ ಇದು ನಿಫ್ಟಿಲಿ. ಅಥವಾ ನಾವು ಕ್ಲಿಯರ್ ಆಗಿ ನಾವು ಪುಟ್ ಆಪ್ಷನ್ ಟ್ರೇಡ್ ತೊಗೊಬೇಕಂದ್ರೆ ನೋಡಿ, ಆದಷ್ಟು ಈ ಈ ಒಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಯಾವಾಗ ಕ್ಯಾಂಡಲ್ ನಿಫ್ಟಿಯಲ್ಲಿ ಕ್ಲೋಸ್ ಆಗಲ್ಲ ಅಲ್ಲಿವರೆಗೂ ಕೂಡ ನಮಗೆ ಡೌನ್ವರ್ಡ್ ಮೂವ್ಮೆಂಟು ನಿಫ್ಟಿಯಲ್ಲಿ ಆಗೋದಿಲ್ಲ. ಓಕೆ, ಯಾವಾಗ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗುತ್ತೆ ಪುಟ್ ಆಪ್ಷನ್ ಕಡೆ ಇಂಟ್ರೆಸ್ಟ್ ಇರ್ತೀವಿ. ಸೊ ಇನ್ನು ನಾವು ಬ್ಯಾಂಕ್ ನಿಫ್ಟಿಲಿ ನೋಡೋದಾದ್ರೆ ನೋಡಿ, ಬ್ಯಾಂಕ್ ನಿಫ್ಟಿಲಿ ಬಂದು ನಮಗೆ ಇವತ್ತು ನಾವು ಬ್ಯಾಂಕ್ ನಿಫ್ಟಿಲಿ ಯಾವುದೇ ಟ್ರೇಡ್ ಮಾಡಲಿಲ್ಲ. ಓಕೆ, ಏನಕ್ಕೆ ಅಂದರೆ ನೋಡಿ, ಮಾರ್ಕೆಟ್ ಬಂದು ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಟ್ರೇಡ್ ಆಗ್ತಾ ಇದೆ. ಇಲ್ಲಿ ಕಾಣಿಸ್ತಾ ಇದೆಯಾ, ಗ್ರೀನ್ ಲೈನ್ ಮತ್ತು ಪರ್ಪಲ್ ಲೈನ್ ಕೆಳಗಡೆ ಟ್ರೇಡ್ ಆಗ್ತಾ ಇರೋದ್ರಿಂದ ಸ್ವಲ್ಪ ನೆಗೆಟಿವ್ ಸೆಂಟಿಮೆಂಟಲ್ಲೇ ಕಾಣಿಸ್ತಾ ಇದೆ ನಮಗೆ ಬ್ಯಾಂಕ್ ನಿಫ್ಟಿ. ಯಾವ ಎಲ್ಲಿವರೆಗೆ ಅಂದರೆ ಈ ಲಾಂಗ್ ಸಿಗ್ನಲ್ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗೋವರೆಗೂ ಕೂಡ ನಮಗೆ ಕಾಲ್ ಕಡೆ ಅಷ್ಟು ಇಂಟ್ರೆಸ್ಟ್ ಇರೋದಿಲ್ಲ. ಸೊ ಅದೇ ರೀತಿ ಇವತ್ತೇನಾಯಿತು ನೋಡಿ, I D three ಕೂಡ ನಮಗೆ ಬೈ ಕೊಡ್ತು. ಈ ಕ್ಯಾಂಡಲ್ ಕ್ಲೋಸ್ ಆದಾಗ ನಾವು ನಾರ್ಮಲಾಗಿ ಕಾಲ್ ಆಪ್ಷನ್ ಎಂಟ್ರಿ ತಗೊಂತೀವಿ. ಬಟ್ ಏನಂದರೆ ಇನ್ನು ಇದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಇರೋದ್ರಿಂದ ಎನಿ ಮೂಮೆಂಟ್ ಅದು ಫರ್ದರ್ ಡೌನ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಅದರಿಂದ ಏನು ಮಾಡಿದ್ವಿ ನಾವು, ಆದಷ್ಟು ಬ್ಯಾಂಕ್ ನಿಫ್ಟಿಲಿ ಟ್ರೇಡನ್ನು ಅವಾಯ್ಡ್ ಮಾಡಿದ್ವಿ. ಜಸ್ಟ್ ನಿಫ್ಟಿಯನ್ನು ಮಾತ್ರ ಇವತ್ತು ಫೋಕಸ್ ಮಾಡಿದ್ವಿ. ಏನಕ್ಕೆ ಅಂದರೆ ಈಗ I D three by ಕೊಟ್ಟಾಗ ನಮಗೆ ಈ ಬ್ಯಾಂಕ್ ನಿಫ್ಟಿಲೂ ಕೂಡ ಒಂದು ನಿಫ್ಟಿ ಪೊಸಿಷನ್ನ ಹೋಲ್ಡ್ ಮಾಡೋದಕ್ಕೆ ನಮಗೆ ಒಂದು ಕಾನ್ಫಿಡೆಂಟ್ ಬರುತ್ತೆ. ನೋಡಿ, ಬ್ಯಾಂಕ್ ನಿಫ್ಟಿನೂ ಕೂಡ ಬೈ ಕೊಟ್ಟಿರುತ್ತೆ. ಸೊ ಅದರಿಂದ ನಾವು ಬ್ಯಾಂಕ್ ನಿಫ್ಟಿಲೇ ಟ್ರೇಡ್ ತೊಗೊಬೇಕು ಅಂತ ಏನಿಲ್ಲ, ನಮ್ಮ ಹತ್ರ ಆಲ್ರೆಡಿ ನಿಫ್ಟಿಯಲ್ಲಿ ಏನು ಪೊಸಿಷನ್ ಇರುತ್ತೆ ಆ ಪೊಸಿಷನ್ನ ಹೋಲ್ಡ್ ಮಾಡೋದಕ್ಕೆ ಒಂದು ಕಾನ್ಫಿಡೆಂಟ್ ಇರುತ್ತೆ. ಸೊ ಆ ರೀತಿ ಇವತ್ತು ಬ್ಯಾಂಕ್ ನಿಫ್ಟಿಲಿ ಟ್ರೇಡ್ ಆಯಿತು. ಸೊ ಹಾಗಾದರೆ ನಾಳೆ ನಾವು ಬ್ಯಾಂಕ್ ನಿಫ್ಟಿಲಿ ಅಂದರೆ ಸೋಮವಾರಕ್ಕೆ ಯಾವ ರೀತಿ ಟ್ರೇಡಿಂಗ್ ಮಾಡೋದು ಅಂದರೆ, ನಮಗೆ ಈ ಪರ್ಪಲ್ ಏನು ಕಾಣಿಸ್ತಾ ಇದೆಯಲ್ಲ ಇದ್ರ ಮೇಲ್ಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು ಬ್ಯಾಂಕ್ ನಿಫ್ಟಿಲಿ. ಸೊ ಆವಾಗ ನಮಗೆ ಎಲ್ಲ ಟ್ರೆಂಡ್ ಕೂಡ ಅಪ್ಸೈಡ್ಗೆ ಮೂವ್ ಆಯಿತು ಅಂತ.
ಎಲ್ಲಿವರೆಗೆ ಈ ಒಂದು ಪರ್ಪಲ್ ಲೈನ್ ಮೇಲ್ಗಡೆ ನಮಗೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಲ್ಲ, ಅಲ್ಲಿವರೆಗೂ ಕೂಡ ನಾವು ಆದಷ್ಟು ಬ್ಯಾಂಕ್ ನಿಫ್ಟಿನ ಕಾಲ್ ಕಡೆ ನಾನು ಅವಾಯ್ಡ್ ಮಾಡ್ತೀನಿ. ಅಥವಾ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡ್ ಮಾಡೋದಾದರೆ, ಪುಟ್ ಆಪ್ಷನ್ ಕಡೆಗೆ ಬಂದರೆ ಸ್ಪೀಡ್ ಸಿಗ್ನಲ್ ಏನು ಬೈ ಕೊಟ್ಟಿದೆ ಇಲ್ಲಿ, ಅದೇ ಸ್ಪೀಡ್ ಸಿಗ್ನಲ್ ಸೆಲ್ ಕೊಡಬೇಕು ಅಥವಾ ಕ್ಲಿಯರ್ ಸೆಲ್ ಕೊಡಬೇಕು. ಜೊತೆಗೆ ನಮಗೆ ಈ I D three long signal mid signal ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಈ ರೀತಿ ಆದಾಗ ನಾವು ಮತ್ತೆ ನಾವು ಪುಟ್ ಆಪ್ಷನ್ ಕಡೆ ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ಇವತ್ತಿನ ಓವರ್ ಆಲ್ ಅನಾಲಿಸಿಸ್ ಬಂದು ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ. I hope ನಿಮಗೆ ಈ ಒಂದು ವಿಡಿಯೋ ಕ್ಲಿಯರಾಗಿ ಅರ್ಥ ಆಗಿದೆ ಅಂತ ಅನ್ಕೊತೀನಿ. ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.